ಇದು ಕಾಳಿ ಡಿಜಿಟಲ್ ವಾಹಿನಿ, ಸತ್ಯ ಮತ್ತು ಸ್ಪಷ್ಟ ಸುದ್ದಿ.
ಬೆಳಗಾವಿ ಸುವರ್ಣ ವಿಧಾನಸೌಧದ ಚಲೋ ಕಾರ್ಯಕ್ರಮ. ರಾಜ್ಯದ ಒಳ ಮೀಸಲಾತಿ ವಿರೋಧಿಸಿ ಬೆಳಗಾವಿ ಸುವರ್ಣ ವಿಧಾನಸೌಧದ ಚಲೋ ಕಾರ್ಯಕ್ರಮವನ್ನು ಡಿಸೆಂಬರ್ ಹದಿನೇಳರಂದು ಬೃಹತ್ ಪ್ರತಿಭಟನೆ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಸಲ್ಲಿಕೆ. ಕಾರಣ ಸದಾಶಿವ್ ಆಯೋಗದ ವರದಿಯನ್ನು ಅವೈಜ್ಞಾನಿಕ, ಅಸಂವಿಧಾನಿಕ ಪರಿಶಿಷ್ಟ ಜಾತಿ ಒಳ ಮೀಸಲಾತಿ ವಿರೋಧಿಸಿ ಬೋವಿ ವಡ್ಡರ್, ಬಂಜಾರ್, ಕೊರಮ್ಮ, ಕೊರಚ ಜಾತಿಗಳ ಮಹಾ ಒಕ್ಕೂಟ ವತಿಯಿಂದ ಡಿಸೆಂಬರ್ ಹದಿನೇಳರಂದು ಬೆಳಗಾವಿ ಚಲೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಕರ್ನಾಟಕ ಸರ್ಕಾರ ಸುಪ್ರೀಂ ಕೋರ್ಟ್ ತೀರ್ಪಿನ ನೆಪವಾಗಿರಿಸಿ ಅವೈಜ್ಞಾನಿಕ, ಅಸಂವಿಧಾನಿಕ ಪ್ರಕಟಿಸಲು ಮುಂದಾಗಿರುವ ನಡೆ ತೀವ್ರವಾಗಿ ನಾವು ಖಂಡಿಸುತ್ತೇವೆ. ನಾವು ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕ ಹಾಗೂ ರಾಜಕೀಯವಾಗಿ ಬೋವಿ ವಡ್ಡರ್, ಲಂಬಾಣಿ, ಗೌರಮ್ಮ, ಕೊರಚ ಸಮುದಾಯದ ಮುಖ್ಯವಾಹಿನಿಗೆ ಬಂದಿಲ್ಲ. ಈ ಸಮುದಾಯಗಳನ್ನು ಪರಿಶಿಷ್ಟ ಜಾತಿಯಿಂದ ತೆಗೆಯುವ ಹುನ್ನಾರ ನಡೆದಿದೆ. ಎಜಿ ಸದಾಶಿವ್ ಆಯೋಗದ ವರದಿ ಕೈ ಬಿಡಬೇಕು. ಸರ್ಕಾರ ಒಳ ಮೀಸಲಾತಿ ಜಾರಿಗೆ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಸಮಿತಿ ರಚಿಸಿ ಮೂರು ತಿಂಗಳಲ್ಲಿ ವರದಿ ಸಲ್ಲಿಸಲು ಸೂಚಿಸಿದೆ. ಇದು ರಾಜ್ಯ ಕಾಂಗ್ರೆಸ್ ಸರ್ಕಾರದ ಒಡೆದಾಳುವ ನೀತಿ. ಒಳ ಮೀಸಲಾತಿ ಕುರಿತು ಸುಪ್ರೀಂ ಕೋರ್ಟ್ ನೀಡಿರುವ ಆದೇಶದಲ್ಲೂ ಕೆಲವು ನ್ಯೂನತೆಗಳಿವೆ. ಸರ್ಕಾರ ಬರೀ ಎರಡು ಜಾತಿಗಳ ಒತ್ತಾಯಕ್ಕೆ ಮಣಿದು ಒಳ ಮೀಸಲಾತಿ ಪ್ರಕಟಿಸಲು ಮುಂದಾಗಿ ತೊಂಬತ್ತೊಂಬತ್ತು ಜಾತಿಗಳಿಗೆ ಅನ್ಯಾಯ ಮಾಡುತ್ತಿವೆ. ಕೇವಲ ವೋಟ್ ಬ್ಯಾಂಕಿಗಾಗಿ ರಾಜ್ಯ ಸರ್ಕಾರ ಕೆಲಸ ಮಾಡಬಾರದು. ತಕ್ಷಣವೇ ಒಳ ಮೀಸಲಾತಿ ಜಾರಿ ಕೈಬಿಡಬೇಕು. ಇಲ್ಲವಾದಲ್ಲಿ ಬೋವಿ ವಡ್ಡರ್, ಬಂಜಾರ್, ಕೊರಂ, ಕೊರಚ ಜಾತಿಗಳ ಮಹಾ ಒಕ್ಕೂಟವು ರಾಜ್ಯಾದ್ಯಂತ ಉಗ್ರ ಹೋರಾಟ ಮಾಡುತ್ತೇವೆ ಎಂದು ಎಚ್ಚರಿಸುತ್ತೇವೆ ಎಂದರು. ಶ್ರೀ ವಿ ಬಿ ರಾಮಚಂದ್ರ, ರಾಜ್ಯ ಉಪಾಧ್ಯಕ್ಷ, ಅಖಿಲ ಕರ್ನಾಟಕ ಬೋವಿ ವಡ್ಡರ್ ಯುವ ವೇದಿಕೆ ತಿಳಿಸಿದರು. ಈ ಸಂದರ್ಭದಲ್ಲಿ ಮಂಜುನಾಥ್ ಹಿರೇಮನಿ, ರಾಜ್ಯ ಕಾರ್ಯ ಅಧ್ಯಕ್ಷ ಮಂಜುನಾಥ್ ಬಂಡಿವಾಡ್, ಕೃಷ್ಣ ವಡ್ಡರ್, ನಾಗರಾಜ್ ವಡ್ಡರ್, ಗಣೇಶ್ ರಾಥೋಡ್, ಈರಣ್ಣ ವಡ್ಡರ್, ಬ್ರಹ್ಮೋಜಿ ವಡ್ಡರ್, ತಿಮ್ಮಣ್ಣ ವಡ್ಡರ್, ಮಂಜುನಾಥ್ ವಡ್ಡರ್, ಪರಮೇಶಿ ವಡ್ಡರ್, ಭೀಮ್ಸಿ ವಡ್ಡರ್ ಹೀಗೆ ಅನೇಕರು ಉಪಸ್ಥಿತರಿದ್ದರು.
ಇವತ್ತು ಬೋಯಿವಟರ್, ಬಂಜಾರ್, ಲಂಬಾಣಿ, ಕೊರಮ, ಕೊರಚ ಜಾತಿಗಳ ಮಹಾ ಒಕ್ಕೂಟ ವತಿಯಿಂದ ದಿನಾಂಕ ಹದಿನೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಬೃಹತ್ ಪ್ರತಿಭಟನೆ ಮುಖಾಂತರ ನಾವು ಇಡೀ ಉತ್ತರ ಕನ್ನಡ ಜಿಲ್ಲೆಯಿಂದ ಕೂಡ ಸಹಸ್ರ ಜನರು ಭಾಗವಹಿಸ್ತಾ ಇದ್ದೀವಿ. ಹಾಗೆ ಇವತ್ತು ಏನು ಸದಾಶಿವ ಆಯೋಗದ ನೆಪ ಹೊಡ್ಕೊಂಡು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳು ಆ, ಇವತ್ತು ಐವ ಅವೈಜ್ಞಾನಿಕ ವರದಿಯನ್ನ ಇವತ್ತು ನಾಗಮೋಹನ್ ದಾಸ್ ವರದಿ ಮುಖಾಂತರ ಇವತ್ತು ಏನು ಮೂರು ತಿಂಗಳ ಒಳಗಡೆ ಮೂರು ತಿಂಗಳ ಒಳಗಡೆ ಅವರೇನು ಇವತ್ತು ವರದಿಯನ್ನ ಕೊಡಂತ ಹೇಳಿದ್ದಾರೆ, ಅದನ್ನ ಸಂಪೂರ್ಣವಾಗಿ ವಿರೋಧಿಸಿದ್ದೇವೆ ಮತ್ತು ಅದನ್ನು ಖಂಡಿಸ್ತೇವೆ ನಾವು. ಯಾಕಂತ ಹೇಳಿದಾಗ ಸದಾಶಿವ ಆಯೋಗದ ವರದಿಯನ್ನ ಏನು ಹಿಂದುಗಡೆ ಮಾಡಿದ್ರು ಅವರು ಕೂಡ ಯಾರು ಸಮಾಜಕ್ಕೆ, ಸಮುದಾಯಗಳಿಗೆ, ಕಾಲೋನಿಗಳಿಗೆ, ತಾಂಡಗಳಿಗೆ ಅಥವಾ ನಮ್ಮ ಗಲ್ಲಿಗಳಿಗೆ ಯಾವತ್ತೂ ಯಾರು ಭೇಟಿ ಕೊಡ್ಲಿಲ್ಲ. ಈಗಾದ್ರೂ ಕೂಡ ಇಪ್ಪತ್ತು ವರ್ಷದಿಂದ ನಾವು ಸತತವಾಗಿ ಹೋರಾಟ ಮಾಡ್ತಾ ಇದ್ದೀವಿ. ಈಗಾದ್ರೂ ಕೂಡ ನಾಗಮೋಹನ್ ದಾಸ ವರದಿಯನ್ನು ಕೊಟ್ಟಿದ್ದಾರೆ, ಅವರು ಕೂಡ ಇವತ್ತವರೆಗೂ ನಮ್ಮ ಗಲ್ಲಿ ಆಗ್ಲಿ, ಕಾಲೋನಿ ಆಗ್ಲಿ, ತಾಂಡ ಆಗ್ಲಿ ಯಾವುದೇ ಕಾರಣಕ್ಕೂ ಬರಲಿಲ್ಲ. ಹಾಗಾಗಿ ನಾವಿದನ್ನ ಖಂಡಿಸ್ತೇವೆ ಸಂಪೂರ್ಣವಾಗಿ. ನಾವು ತೊಂಬತ್ತೊಂಬತ್ತು ಸಮುದಾಯಗಳನ್ನ ಇದನ್ನು ಖಂಡಿಸ್ತೇವೆ. ಮಾನ್ಯ ಮುಖ್ಯಮಂತ್ರಿಗಳನ್ನು ಕೂಡ ನಾವು ವಿನಂತಿ ಮಾಡ್ತೇವೆ, ದಯವಿಟ್ಟು ನೀವು ಇದಕ್ಕೆ ಯಾವುದೇ ರೀತಿಯಿಂದ ಅವಕಾಶನ ಕೊಡ್ಲಿಕ್ಕೆ ಹೋಗ್ಬೇಡ್ರಿ. ಇದನ್ನ ನೀವು ಅವಕಾಶನ ಕೊಟ್ರೆ ಮುಂದಿನ ದಿನಗಳಲ್ಲಿ ಇದರ ಪರಿಣಾಮ ನೀವು ಎದುರಿಸಬೇಕಾಗ್ತದೆ. ಹಾಗಂತೇಳಿ ನಾ ಇವತ್ತು ಏನು ತೊಂಬತ್ತೊಂಬತ್ತು ಸಮುದಾಯಗಳ ಒಕ್ಕೂಟ ವತಿಯಿಂದ ನಾವು ಇವತ್ತು ಅದನ್ನು ಖಂಡಿಸ್ತಾ ಇದ್ದೇವೆ. ಅದಕ್ಕೆ ಜವಾಬ್ದಾರಿ ಇದಕ್ಕೆ ಏನಾರ ಹೊಣೆಗಾರರೇ ಅಥವಾ ಇದನ್ನ ನಾಗಮೋಹನ್ ದಾಸರ ಏನಾರು ತಗೊಂಡು ಅವ್ರೇನಾರ ಮುಖ್ಯಮಂತ್ರಿಗಳು ಮಂಡಳಿ ಏನಾರ ಅಧಿವೇಶನ ನೀಡಕ್ ಹೋದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಿ. ಯಾವುದೇ ಕಾರಣಕ್ಕೂ ಅದನ್ನ ಮಾಡ್ಲಿಕ್ಕೆ ಹೋಗ್ಬೇಡ್ರಿ. ಯಾಕಂತ ಹೇಳಿದಾಗ ನಾ ಇವತ್ತು ಕೂಡ ನಮ್ಮ ಬೋಯಿ ಭಟ್ರ ಸಮುದಾಯ ಇವತ್ತು ಕಲ್ಲು ಹೊಡುವಂಥದ್ದು, ಮಣ್ಣು ಹೊರುವಂಥದ್ದು, ಗಟ್ರು ಕಟ್ಟುವಂಥದ್ದು, ಕೆರೆ ಕಟ್ಟುವಂಥದ್ದು, ಬಾವಿ ಕಟ್ಟುವಂಥದ್ದು, ಇದರಲ್ಲಿ ನಾವು ಜೀವನ ಮಾಡ್ತಾ ಇದ್ದೀವಿ. ಹಾಗೆ ಲಮಾಣಿ ಜನನು ಕೂಡ ಇವತ್ತವರೆಗೂ ಕೂಡ ಅವ್ರು ಹೋಗಿ ಕಟ್ಗೆ ಕಡಿದು ಜೀವನ ಮಾಡ್ಬೇಕು, ಬಾಂಬು ಕಡ್ದು ಜೀವನ ಮಾಡ್ಬೇಕು ಅಂತ ಪರಿಸ್ಥಿತಿಯಲ್ಲಿ ಕೂಡ ಅವರು ಇದ್ದಾರೆ. ಈಗ ಭಜಂತ್ರಿ ಜನರಲ್ಲಿ ಇವತ್ತು ಕೂಡ ಅವರು ಬಾಂಬು ಕಡದು ಅವರು ಬುಟ್ಟಿ ಹೊಡೆದು ಜೀವನ ಮಾಡ್ಬೇಕು. ಯಾವುದೇ ರೀತಿಯಿಂದ ಯಾವ ಸುಧಾರಣೆ ಆಗ್ಲಿಲ್ಲ. ಹಾಗಾಗಿ ನಾನು ಮತ್ತೊಂದ್ಸಲ ವಿನಂತಿ ಮಾಡ್ತೇನೆ, ಸರ್ಕಾರಕ್ಕೂ ವಿನಂತಿ ಮಾಡ್ತೇನೆ, ಏನು ಇಪ್ಪತ್ನಾಲ್ಕು ಎರಡ್ನೂರ ಇಪ್ಪತ್ನಾಲ್ಕು ಶಾಸಕರಿದ್ದೀರಿ, ಇಪ್ಪತ್ತೆಂಟು ಸಂಸದರಿದ್ದೀರಿ, ನೀವೆಲ್ಲರೂ ಕೂಡ ಈ ತೊಂಬತ್ತೊಂಬತ್ತು ಸಮುದಾಯಗಳ ಧ್ವನಿಯಾಗಿ ನೀವು ನಿಂದ್ರಕೋಬೇಕಂತೇಳಿ ಈ ಸಂದರ್ಭದಲ್ಲಿ ವಿನಂತಿಸುತ್ತಾ ಇದ್ದೀನಿ.